ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ರಾಶಿಯವರ ವರ್ಷ 2024 ಸೆಪ್ಟೆಂಬರ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಮಕರ ರಾಶಿಯವರು ಏರಿಳಿತಗಳಿಂದ ತುಂಬಿದ ತಿಂಗಳನ್ನು ನಿರೀಕ್ಷಿಸಬಹುದು. ಈ ತಿಂಗಳು ವೃತ್ತಿ ಜೀವನದ ಸ್ಥಿರತೆಯ ಸಾಮರ್ಥ್ಯವನ್ನು ನೀಡುತ್ತದೆ. ಗ್ರಹಗಳ ಜೋಡಣೆಯು ಕೆಲಸದ ಸ್ಥಳದ ಏರಿಳಿತಗಳನ್ನು ಮತ್ತು ವರ್ಗಾವಣೆಯ ಸಾಧ್ಯತೆಯನ್ನು ತರಬಹುದು, ಆದರೆ ಅದು ನಿಮ್ಮ ಆದ್ಯತೆಗಳೊಂದಿಗೆ ಹೊಂದಿಕೆಯಾಗುವುದಿಲ್ಲ. ವ್ಯಾಪಾರಿಗಳಿಗೆ ಈ ತಿಂಗಳು ನಿಜವಾದ ಆಶೀರ್ವಾದವಾಗಿದೆ, ನಿಮ್ಮ ವ್ಯವಹಾರದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುತ್ತದೆ. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಉತ್ತಮ ಭರವಸೆಯನ್ನು ನೀಡುತ್ತದೆ. ಕಲಿಕೆಯ ಮೇಲೆ ನಿಮ್ಮ ಗಮನವು ಉತ್ಸುಕವಾಗಿರುತ್ತದೆ ಮತ್ತು ಜ್ಞಾನವನ್ನು ಪಡೆದುಕೊಳ್ಳುವ ಹೊಸ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ನೀವು ಆದ್ಯತೆ ನೀಡುತ್ತೀರಿ. ಈ ತಿಂಗಳು ಕುಟುಂಬ ವಿಷಯಗಳಲ್ಲಿ ಮಧ್ಯಮ ಜೀವನಶೈಲಿಯನ್ನು ಅನುಭವಿಸುವ ಸಾಧ್ಯತೆಯಿದೆ. ನೀವು ಪ್ರಣಯ ಸಂಬಂಧದಲ್ಲಿ ನಿಮ್ಮನ್ನು ಕಂಡುಕೊಂಡರೆ ಈ ತಿಂಗಳು ನಿಮಗೆ ಅನುಕೂಲಕರ ಸಂದರ್ಭಗಳು ತೆರೆದುಕೊಳ್ಳುವ ಅವಕಾಶವಿದೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಭಾವನಾತ್ಮಕ ನಿಕಟತೆಯನ್ನು ಅನುಭವಿಸುವಿರಿ. ಪರಸ್ಪರ ಭಾವನೆಗಳ ಪರಸ್ಪರ ತಿಳುವಳಿಕೆ ಮತ್ತು ಪ್ರೀತಿಯ ಭಾವನೆಗಳ ಗಾಢತೆಯನ್ನು ಅನುಭವಿಸುವಿರಿ. ವಿವಾಹಿತ ವ್ಯಕ್ತಿಗಳಿಗೆ ತಿಂಗಳು ಭರವಸೆಯನ್ನು ಹೊಂದಿದೆ, ಆದರೂ ನಿಮ್ಮ ಸಂಬಂಧಿಕರು ಮತ್ತು ಕುಟುಂಬದ ನಡುವಿನ ಚರ್ಚೆಗಳು ನಿಮ್ಮ ಸಂಬಂಧದ ಮೇಲೆ ಪರಿಣಾಮ ಬೀರಬಹುದು. ಈ ತಿಂಗಳು ನಿಮ್ಮ ಆರ್ಥಿಕ ಸ್ಥಿತಿ ಸ್ಥಿರವಾದ ವೆಚ್ಚಗಳು ಮತ್ತು ಏರಿಳಿತದ ಆದಾಯದೊಂದಿಗೆ ರೋಲರ್ ಕೋಸ್ಟರ್ ಆಗಿರಬಹುದು. ಈ ತಿಂಗಳು ನಿಮ್ಮ ಆರೋಗ್ಯವು ಏರುಪೇರುಗಳನ್ನು ಅನುಭವಿಸಬಹುದು. ಎರಡನೇ ಮನೆಯಲ್ಲಿ ಶನಿಯು ಹಿಮ್ಮುಖದಲ್ಲಿದ್ದಾರೆ. ಆದರೆ ತಿಂಗಳ ಉತ್ತರಾರ್ಧವು ಆರೋಗ್ಯ ಪರಿಸ್ಥಿತಿಗಳಲ್ಲಿ ಸುಧಾರಣೆ ತರುತ್ತದೆ. ಸ್ಥಳೀಯರು ಆರೋಗ್ಯ ಸಮಸ್ಯೆಗಳಿಂದ ಚೇತರಿಸಿಕೊಳ್ಳುತ್ತಾರೆ. ಒಟ್ಟಾರೆಯಾಗಿ ಸೆಪ್ಟೆಂಬರ್ ಮಿಶ್ರ ತಿಂಗಳಾಗಿರುತ್ತದೆ. ಶತ್ರುಗಳನ್ನು ತೊಡೆದುಹಾಕಲು ಧೈರ್ಯಶಾಲಿ ಪ್ರಯತ್ನಗಳು ಇರಬಹುದು. ಕೌಟುಂಬಿಕ ವಾತಾವರಣದಲ್ಲಿ ಅನಾವಶ್ಯಕ ವಿವಾದಗಳು ಉಂಟಾಗುವ ಸಾಧ್ಯತೆ ಇದೆ. ಕುಟುಂಬದ ಸಮಸ್ಯೆಗಳು ಸ್ಥಳೀಯರನ್ನು, ವಿಶೇಷವಾಗಿ ತಂದೆಯೊಂದಿಗಿನ ಸಂಬಂಧವನ್ನು ತೊಂದರೆಗೊಳಿಸಬಹುದು. ಸ್ಥಳೀಯರ ವೈಯಕ್ತಿಕ ಚಿತ್ರಣವು ಈ ತಿಂಗಳು ಉತ್ತಮಗೊಳ್ಳಬಹುದು. ಸ್ಥಳೀಯರು ಒತ್ತಡದಿಂದ ಮುಕ್ತರಾಗಬಹುದು ಮತ್ತು ಆಂತರಿಕ ಶಾಂತಿಯನ್ನು ಅನುಭವಿಸಬಹುದು. ಕೌಟುಂಬಿಕ ಸಮಸ್ಯೆಗಳತ್ತ ಗಮನ ಹರಿಸಬಹುದು. ಮಕ್ಕಳ ಮೂಲಕ ಕೀರ್ತಿಯನ್ನು ನಿರೀಕ್ಷಿಸಲಾಗಿದೆ. ಸ್ಥಳೀಯರು ಹೆಚ್ಚಿನ ಆಧ್ಯಾತ್ಮಿಕ ಒಲವನ್ನು ಹೊಂದಿರಬಹುದು.
ತಿಂಗಳ ದ್ವಿತೀಯಾರ್ಧದಲ್ಲಿ ಅದೃಷ್ಟ ಮತ್ತು ಅದೃಷ್ಟದ ಅಂಶವು ಹೆಚ್ಚಾಗಬಹುದು. ಮಕರ ರಾಶಿಯ ಸ್ಥಳೀಯರ ಆತ್ಮವಿಶ್ವಾಸವು ಈ ತಿಂಗಳ ಉದ್ದಕ್ಕೂ ಉತ್ತಮವಾಗಿರುತ್ತದೆ. ವೃತ್ತಿ ಮತ್ತು ಹಣಕಾಸಿನ ಗಳಿಕೆಯ ಮೇಲೆ ಅಧಿಕಾರವನ್ನು ಪಡೆಯಲು ಹೆಚ್ಚುವರಿ ಪ್ರಯತ್ನಗಳು ಇರಬಹುದು. ತಿಂಗಳ ದ್ವಿತೀಯಾರ್ಧದಲ್ಲಿ ಕೆಲವು ಸಣ್ಣ ಆರೋಗ್ಯ ಸಮಸ್ಯೆಗಳಿರಬಹುದು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಸೆಪ್ಟೆಂಬರ್ನಲ್ಲಿ ಸಂಬಂಧದ ವಿಷಯಗಳು ಉತ್ತಮವಾಗಿರುತ್ತವೆ. ಕೆಲವು ಅಹಂ ಸಮಸ್ಯೆಗಳಿರಬಹುದು, ಆದರೆ ಈ ತಿಂಗಳ ಅಂತ್ಯದ ವೇಳೆಗೆ ಪಾಲುದಾರರೊಂದಿಗೆ ಉತ್ತಮ ಭಾವನಾತ್ಮಕ ಬಾಂಧವ್ಯವಿರಬಹುದು. ಸಂಬಂಧದಲ್ಲಿ ಅನಿರೀಕ್ಷಿತ ತಪ್ಪು ತಿಳುವಳಿಕೆಯಿಂದ ಮಾನಸಿಕ ಶಾಂತಿ ಕೊರತೆಯಾಗುತ್ತದೆ. ಮನೆಯ ವಾತಾವರಣದಲ್ಲಿನ ಚಡಪಡಿಕೆ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಬಹುದು. ಮಕರ ರಾಶಿಯವರ ಜೀವನದಲ್ಲಿ ಹೊಸ ವ್ಯಕ್ತಿ ಬರಬಹುದು. ಸೆಪ್ಟೆಂಬರ್ನಲ್ಲಿ ವೈವಾಹಿಕ ಆನಂದವು ಮಧ್ಯಮವಾಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮಕರ ಸಂಕ್ರಾಂತಿಯ ಸ್ಥಳೀಯರು ಪ್ರೇಮ ವ್ಯವಹಾರಗಳಲ್ಲಿ ಪ್ರತ್ಯೇಕತೆ ಮತ್ತು ವಿಘಟನೆಗಳ ಮೂಲಕ ಹೋಗಬಹುದು. ಸಂಬಂಧದ ಮೂಲಕ ಉತ್ತಮ ಸೌಕರ್ಯಗಳು ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಕಂಡುಬರುತ್ತವೆ. ಕೆಲವು ಸ್ಥಳೀಯರು ಮದುವೆ ಪ್ರಕ್ರಿಯೆಯಲ್ಲಿ ತಾತ್ಕಾಲಿಕ ವಿಳಂಬವನ್ನು ಅನುಭವಿಸಬಹುದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಮಕರ ಸಂಕ್ರಾಂತಿಯ ಸಕ್ರಿಯರು ನಡೆಸುವ ವ್ಯವಹಾರವು ಈ ತಿಂಗಳು ಚೇತರಿಕೆ ಮತ್ತು ಉತ್ತಮ ಬೆಳವಣಿಗೆಗೆ ಸಾಕ್ಷಿಯಾಗುತ್ತದೆ. ವಿಸ್ತರಣೆಗಾಗಿ ಹೂಡಿಕೆ ಮಾಡುವ ಅಗತ್ಯತೆಯಿಂದಾಗಿ ಸಾಲಗಳು ಹೆಚ್ಚಾಗಬಹುದು. ಲಾಭದಾಯಕ ಸರ್ಕಾರಿ ನಿಯಮಗಳ ಮೂಲಕ ಸ್ಥಳೀಯರು ಗ್ರಾಹಕರ ನೆಲೆಯಲ್ಲಿ ಏರಿಕೆಗೆ ಸಾಕ್ಷಿಯಾಗಬಹುದು. ಸ್ಥಳೀಯರು ವ್ಯವಹಾರದಲ್ಲಿ ಹೊಸ ತಂತ್ರಗಳನ್ನು ಅನುಷ್ಠಾನಗೊಳಿಸುವಲ್ಲಿ ವಿಳಂಬ ಮತ್ತು ಅಡೆತಡೆಗಳನ್ನು ನಿವಾರಿಸಬಹುದು. ವ್ಯಾಪಾರ ಪಾಲುದಾರರು ಸಹ ಬದಲಾವಣೆಗಳಿಗೆ ಒಳಗಾಗಬಹುದು. ವ್ಯಾಪಾರದ ಲಾಭವನ್ನು ಹೆಚ್ಚಿಸಲು ಇದು ಉತ್ತಮ ತಿಂಗಳು. ಪೆಟ್ಟಿಗೆಯ ಹೊರಗೆ ಮತ್ತು ಸಾಂದರ್ಭಿಕ ತೇಜಸ್ಸಿನೊಂದಿಗೆ ಯೋಚಿಸುವುದು ವ್ಯಾಪಾರವು ಬಹುಪಟ್ಟು ಬೆಳೆಯಲು ಸಹಾಯ ಮಾಡುತ್ತದೆ. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಮಾರ್ಕೆಟಿಂಗ್ ತಂತ್ರವು ಆಕ್ರಮಣಕಾರಿಯಾಗಿದೆ. ಒಟ್ಟಾರೆ ವ್ಯಾಪಾರ ವಾತಾವರಣವು ಶಕ್ತಿಯುತವಾಗಿರುತ್ತದೆ ಮತ್ತು ಸ್ಥಿರತೆಗೆ ಸಾಕ್ಷಿಯಾಗಬಹುದು. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಮಕರ ಸಂಕ್ರಾಂತಿಯ ಸ್ಥಳೀಯರ ವೃತ್ತಿ ಜೀವನವು ಉತ್ತಮವಾಗಿರುತ್ತದೆ ಮತ್ತು ರೂಪಾಂತರಗೊಳ್ಳುತ್ತದೆ. ಕೆಲಸದ ಸ್ಥಳದ ಸೌಕರ್ಯಗಳಲ್ಲಿ ಬದಲಾವಣೆಗಳಿರಬಹುದು. ತಮ್ಮ ವೃತ್ತಿಪರ ಬದ್ಧತೆಗಳನ್ನು ಪೂರೈಸಲು ದೂರದ ಪ್ರಯಾಣವಿರಬಹುದು ಮತ್ತು ಸ್ಥಳೀಯರು ಆಯಾಸವನ್ನು ಅನುಭವಿಸುತ್ತಾರೆ. ಈ ತಿಂಗಳ ಎರಡನೆಯಲ್ಲಿ ಕೆಲಸದ ಸ್ಥಳದಲ್ಲಿ ಮೇಲಧಿಕಾರಿಯೊಂದಿಗೆ ಕೆಲವು ತಪ್ಪುಗ್ರಹಿಕೆಗಳು ಉಂಟಾಗಬಹುದು. ಸಹೋದ್ಯೋಗಿಗಳಿಗೆ ಮಾರ್ಗದರ್ಶನ ಮಾಡುವಾಗ ಮಕರ ಸಂಕ್ರಾಂತಿ ವೃತ್ತಿಪರರು ಉತ್ತಮ ಸಂವಹನ ಮತ್ತು ರಾಜತಾಂತ್ರಿಕತೆಯನ್ನು ಪ್ರದರ್ಶಿಸಬಹುದು. ಗುಪ್ತ ರಹಸ್ಯ ಮೂಲಗಳ ಮೂಲಕ ಗಳಿಸುವ ಸಾಧ್ಯತೆಗಳನ್ನು ತಳ್ಳಿಹಾಕಲಾಗುವುದಿಲ್ಲ. ವಿವಾದಗಳಿಗೆ ಸಿಲುಕುವ ಸಾಧ್ಯತೆ ಇರುವುದರಿಂದ ಸ್ಥಳೀಯರು ಸಂವಹನದಲ್ಲಿ ಜಾಗರೂಕರಾಗಿರಬೇಕು. ಸ್ಥಳೀಯರು ಶತ್ರುಗಳ ಬಲವನ್ನು ಕಡಿಮೆ ಮಾಡುತ್ತಾರೆ. ತಿಂಗಳ ಮಧ್ಯಭಾಗದಿಂದ ಸ್ಥಳೀಯರಿಗೆ ವೃತ್ತಿಯಲ್ಲಿ ಮನ್ನಣೆ ದೊರೆಯಲಿದೆ. ಕೆಲವು ಸಂದರ್ಭಗಳಲ್ಲಿ ಬಡ್ತಿಗಳನ್ನು ಸಹ ಪಡೆಯಲಾಗುತ್ತದೆ. ಒಟ್ಟಾರೆಯಾಗಿ ಈ ತಿಂಗಳು ತೃಪ್ತಿಕರವಾಗಿರುತ್ತದೆ. ಮಾರ್ಗದರ್ಶಕರ ಮಾರ್ಗದರ್ಶನ ಅಥವಾ ವೃತ್ತಿಪರ ಸಲಹೆಯು ವೃತ್ತಿಪರ ವಿಷಯಗಳಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಅನಾವಶ್ಯಕವಾದ ವಿವಾದಗಳಿಗೆ ಸಿಲುಕದಂತೆ ನೋಡಿಕೊಳ್ಳುವುದು ಸೂಕ್ತ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಮಕರ ರಾಶಿಯವರಿಗೆ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಚರ ಮತ್ತು ಸ್ಥಿರ ಸಂಪತ್ತಿನ ಕ್ರೋಢೀಕರಣಕ್ಕೆ ಬೆಂಬಲವಿರಬಹುದು. ಈ ತಿಂಗಳಿನಲ್ಲಿ ಅದೃಷ್ಟದ ಮೂಲಕ ಆದಾಯವನ್ನು ಗಳಿಸಬಹುದು.
ಹೂಡಿಕೆಯ ಆದ್ಯತೆಗಳಿಂದಾಗಿ ಸ್ಥಳೀಯರು ಸಾಲಗಳ ಹೆಚ್ಚಳಕ್ಕೆ ಸಾಕ್ಷಿಯಾಗುತ್ತಾರೆ. ಸ್ಥಳೀಯರು ಹಠಾತ್ ಆರೋಗ್ಯ ವೆಚ್ಚಗಳ ಖಾತೆಯಲ್ಲಿ ಹಣವನ್ನು ಉಳಿಸುವಲ್ಲಿ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಅದೃಷ್ಟ ಮತ್ತು ಅದೃಷ್ಟವು ಹೆಚ್ಚಾಗಬಹುದು. ಮಕರ ರಾಶಿಯವರಿಗೆ ನಿಯಮಿತ ಗಳಿಕೆಯು ಹೆಚ್ಚಳಕ್ಕೆ ಸಾಕ್ಷಿಯಾಗಬಹುದು. ಹೂಡಿಕೆಯ ಮೌಲ್ಯವು ಕಡಿತಕ್ಕೆ ಸಾಕ್ಷಿಯಾಗಬಹುದು. ಮನೆ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಖರ್ಚುಗಳು ಉಂಟಾಗಬಹುದು. ಕುಟುಂಬದ ಸದಸ್ಯರಿಂದ ಹಣಕಾಸಿನ ಹೊರಹರಿವು ಹೆಚ್ಚಾಗಬಹುದು. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಸ್ಥಳೀಯರು ವ್ಯಾಪಾರ ಮತ್ತು ಊಹಾಪೋಹಗಳ ಮೂಲಕ ಹಣವನ್ನು ಗಳಿಸಬಹುದು. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಮಕರ ರಾಶಿಯವರು ಅಧ್ಯಯನದಲ್ಲಿ ಸಕಾರಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳುತ್ತಾರೆ. ಸರ್ಕಾರದ ನೀತಿಗಳಲ್ಲಿನ ಬದಲಾವಣೆಯಿಂದ ಅಡೆತಡೆಗಳು ಉಂಟಾಗಬಹುದು. ಸ್ಥಳೀಯರು ವಿಶ್ಲೇಷಣಾತ್ಮಕ ವಿಷಯಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಬಲ್ಲರು. ಮೆಮೊರಿಯನ್ನು ಉಳಿಸಿಕೊಳ್ಳಲು ಮತ್ತು ಬುದ್ಧಿವಂತಿಕೆಯ ಬಳಕೆಯಲ್ಲಿ ಉತ್ತಮ ಸಾಮರ್ಥ್ಯವಿರಬಹುದು. ಮಕರ ರಾಶಿಯ ವಿದ್ಯಾರ್ಥಿಗಳು ಸೆಪ್ಟೆಂಬರ್ನಲ್ಲಿ ವಿದೇಶಿ ಶಿಕ್ಷಣ ಪಡೆಯಲು ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಮಕರ ರಾಶಿಯವರ ಆರೋಗ್ಯವು ಈ ತಿಂಗಳಲ್ಲಿ ಮಧ್ಯಮವಾಗಿರುತ್ತದೆ. ತಿಂಗಳ ಮೊದಲಾರ್ಧದಲ್ಲಿ ಸ್ಥಿರ ಆರೋಗ್ಯದೊಂದಿಗೆ ತಿಂಗಳ ದ್ವಿತೀಯಾರ್ಧದಲ್ಲಿ ಸಣ್ಣ ಪುಟ್ಟ ಗಾಯಗಳು ಮತ್ತು ಮೂಳೆ ಸಂಬಂಧಿತ ಸಮಸ್ಯೆಗಳನ್ನು ಭೇಟಿಯಾಗುವ ಸಾಧ್ಯತೆಗಳಿವೆ. ಅಲ್ಲದೆ ತಂದೆಯ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ತಿಂಗಳ ಕೊನೆಯ ಭಾಗದಲ್ಲಿ ಸ್ಥಳೀಯರು ನಿದ್ರೆಗೆ ತೊಂದರೆಯಾಗಿರಬಹುದು. ಅವರ ಮಕ್ಕಳ ಆರೋಗ್ಯ ಸುಧಾರಿಸುತ್ತದೆ. ಸಂಗಾತಿಯ ಆರೋಗ್ಯವು ಸೆಪ್ಟೆಂಬರ್ನಲ್ಲಿ ಮಿಶ್ರವಾಗಿರುತ್ತದೆ. ಸೆಪ್ಟೆಂಬರ್ ಮಾಸದ ಶುಭ ದಿನಾಂಕಗಳು 7, 8, 9, 10, 11, 18, 19, 20, 21, 25, 26, 27 ಮತ್ತು 28. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶನಿವಾರದಂದು ನೀವು ಭಗವಂತ ಶ್ರೀ ದಶರಥನ ನೀಲಶನಿ ಸ್ತೋತ್ರವನ್ನು ಪಠಿಸಬೇಕು. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಸೆಪ್ಟೆಂಬರ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.